Audio Jungle.
ಗಂಗಾವತಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕರ್ನಾಟಕ ರಾಜ್ಯ ಪ್ರವಾಸಿ ಮಾರ್ಗದರ್ಶಿಗಳ ಸಂಘ ಕೊಪ್ಪಳ ಜಿಲ್ಲಾ ಘಟಕದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಕುರಿತು ಕರ್ನಾಟಕ ರಾಜ್ಯ ಪ್ರವಾಸಿ ಮಾರ್ಗದರ್ಶಿಗಳ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವಿರೂಪಾಕ್ಷ ಅಂಪಿರವರು ಮಾತನಾಡಿ, ಕೊಪ್ಪಳ ಜಿಲ್ಲಾ ಪ್ರವಾಸಿ ಮಾರ್ಗದರ್ಶಿಗಳ ಸಂಘದ ವತಿಯಿಂದ ರಾಜ್ಯ ಪ್ರವಾಸಿ ಮಾರ್ಗದರ್ಶಿಗಳ ಸರ್ವ ಸದಸ್ಯರ ಮಹಾಮಂಡಳಿ ಸಭೆಯನ್ನು ಜೂನ್ ಇಪ್ಪತ್ತೈದರಂದು ಮುರಳಿ ಗೆಸ್ಟ್ ಹೌಸ್ ಬಸಾಪುರದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರವಾಸಿ ಮಾರ್ಗದರ್ಶಿಗಳು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಚಿವರಾದ ಶಿವರಾಜ್ ತಂಗಡಗಿ ಅವರು ವಹಿಸಲಿದ್ದು, ಉದ್ಘಾಟನೆಯನ್ನು ಕೊಪ್ಪಳ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ರವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೊಪ್ಪಳ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್, ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ, ಮಾಜಿ ಎಂಎಲ್ಸಿ ಎಚ್ ಆರ್ ಶ್ರೀನಾಥ್ ರವರು ಆಗಮಿಸಲಿದ್ದಾರೆ ಎಂದು ಕೊಪ್ಪಳ ಜಿಲ್ಲಾ ಘಟಕದ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಸುಮಾರು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕಾರ್ಯನಿರತರಾಗಿ ನಾನ್ನೂರು ಜನ ಪ್ರವಾಸಿ ಮಾರ್ಗದರ್ಶಿಗಳಿದ್ದೀವಿ. ಈ ಸರ್ಕಾರ ಪ್ರತಿಯೊಬ್ಬ ಗೈಡ್ಗೆ ತಲಾ ಮಾಸಿಕವಾಗಿ ಐದು ಸಾವಿರ ರೂಪಾಯಿಗಳನ್ನು ನಮಗೆ ಗೌರವಧನವಾಗಿ ಕೊಡ್ತಾ ಇದೆ ಸರ್. ಕರ್ನಾಟಕ ರಾಜ್ಯ ಪ್ರವಾಸಿ ಮಾರ್ಗದರ್ಶಿಗಳ ಸಂಘದ ವತಿಯಿಂದ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಸಾಪುರದಲ್ಲಿ, ಮುರಳಿ ಗೆಸ್ಟ್ ಹೌಸ್ ಬಸಾಪುರದಲ್ಲಿ ಒಂದು ರಾಜ್ಯ ಮಟ್ಟದ ಸರ್ವ ಸದಸ್ಯರ ಮಹಾಮಂಡಳಿ ಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇದಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಇನ್ನೂರಿಂದ ಮುನ್ನೂರು ಜನ ಪ್ರವಾಸಿ ಮಾರ್ಗದರ್ಶಿಗಳು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಸರ್ ಅವರು ಮಾನ್ಯ ಸಂಸದರನ್ನ ಆಹ್ವಾನ ಮಾಡ್ತಾ ಇದ್ವಿ. ಜೊತೆಗೆ ಘನ ಉಪಸ್ಥಿತಾಗಿ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ ಎಸ್ ಶಿವರಾಜ್ ತಂಗಡಗಿ ಸರ್ ಅವರನ್ನ ಆಹ್ವಾನ ಮಾಡ್ತಾ ಇದ್ವಿ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ರಾಘವೇಂದ್ರ ಹಿಟ್ನಾಳ್ ಎಂ ಎಲ್ ಎ ಸಾಹೇಬ್ರನ್ನ ಮತ್ತು ಜನಾರ್ದನ್ ರೆಡ್ಡಿ ಸಾಹೇಬ್ರನ್ನ ನಾವು ಕರಿತಾ ಇದ್ದೀವಿ ಸರ್. ಇಲ್ಲಿ ಪ್ರಮುಖವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳಂದ್ರೆ, ನಮಗೆ ಈ ಪ್ರವಾಸಿಗರು ಬಂದಾಗ ಮಾತ್ರ ಒಂದು ದುಡಿಮೆ ಇರುತ್ತೆ ಸರ್, ಬಾಕಿ ಟೈಮಲ್ಲಿ ನಮಗೆ ದುಡಿಮೆ ಇರೋದಿಲ್ಲ. ಹಾಗಾಗಿ ಘನ ಸರ್ಕಾರ ನಮಗೆ ಪ್ರೋತ್ಸಾಹವನ್ನು ನೀಡ್ತಾ ಇದೆ, ಅದರ ಸ್ವಲ್ಪ ಎಚ್ಚರಿಸಬೇಕಂತೇಳಿ ನಾವು ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೀವಿ ಸರ್. ಜೊತೆಗೆ ಈ ರಾಜ್ಯದಲ್ಲಿ ಈ ಗೈಡ್ಗಳಿಗೆ ಒಂದು ನಿವೇಶನ, ರೈತರಿಗೆ ಮತ್ತು ಮನೆ ಇಲ್ಲದವರಿಗೆ ಸರ್ಕಾರ ಒಂದು ಆದ್ಯತೆಯನ್ನು ಕಲ್ಪಿಸಿ ನಮಗೆ ನಿವೇಶನ ಮತ್ತು ಮನೆಯ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ವಿ. ಜೊತೆಗೆ ಇನ್ಶೂರೆನ್ಸ್ ಪಾಲಿಸಿಯನ್ನ ನಾವು ಕೇಳ್ತಾ ಇದೀವಿ ಸರ್, ಲೈಫ್ ಇನ್ಶೂರೆನ್ಸ್ ಪಾಲಿಸಿನ. ಯಾಕಂದ್ರೆ ಗೈಡ್ ಮಾಡೋಂಥ ಟೈಮಲ್ಲಿ ಆಕಸ್ಮಿಕವಾಗಿ ಹೃದಯಘಾತವಾಗಿ ಅಥವಾ ಅಪಘಾತವಾಗಿ ಮರಣ ಹೊಂದಿದರೆ ತನ್ನ ಕುಟುಂಬ ನಿರ್ವಹಣೆ ಮಾಡೋಕ್ಕೆ ಬಹಳ ಕಷ್ಟ ಆಗುತ್ತೆ ಸರ್. ಹಾಗಾಗಿ ಸರ್ಕಾರ ಸ್ವಲ್ಪ ಆದ್ರೂ ನಮಗೊಂದು ಸಹಾಯಧನ ಮಾತ್ರ ಕುಟುಂಬ ನಿರ್ವಹಣೆಗೆ ಅನುಕೂಲ ಆಗುತ್ತೆ ಸರ್. ಹೀಗಾಗಿ ಇಂಥ ನಾವು ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಒಂದು ಸರ್ವ ಸದಸ್ಯರ ಸಭೆಯನ್ನ ಕರೆದಿದ್ದೀವಿ ಸರ್. ಈ ಹಿಂದೆ ಎಚ್ ಕೆ ಪಾಟೀಲ್ ಸರ್ ಅವ್ರನ್ನ ಭೇಟಿ ಮಾಡಿದಾಗ ವಿಧಾನಸೌಧದಲ್ಲಿ ಏಳು ಸಾವಿರಕ್ಕೆ ನಾವು ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಇದುವರೆಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಗಾಗಿ ದಯವಿಟ್ಟು ಇಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಒಂದು ಸರ್ವ ಸದಸ್ಯರ ಮಹಾಮಂಡಳಿ ಸಭೆ ಕರೆದಿದ್ದೀವಿ ಸರ್.
ಇದು ಪ್ರಥಮ.
ಪ್ರಥಮ ಸಭೆ ಸರ್.
ಇಡೀ ರಾಜ್ಯದಲ್ಲಿ ಮೊದಲನೇ.
ಹೌದು ಸರ್, ರಾಜ್ಯ ಸಂಘ ಸ್ಥಾಪನೆ ಆಗಿ ಮೂರು ವರ್ಷ ಆಗಿದೆ ಸರ್. ಎರಡ್ ಸಾವಿರದ ಇಪ್ಪತ್ತೊಂದು ಹಂಪಿಯಲ್ಲಿ ಮಾಡಿದ್ವಿ, ಆನಂದ್ ಸಿಂಗ್ ಅವರು ಪ್ರವಾಸೋದ್ಯಮ ಸಚಿವರು ಇದ್ದಾಗ. ಅದಾದ ನಂತರ ಈಗ ಮಾಡ್ತೀವಿ ಸರ್.
ಟೋಟಲ್ ಎಷ್ಟು ಜನ ಇದ್ರಿ ಹಂಪಿ ಮತ್ತೆ ಆನೆಗುಂದಿ ಗೈಡ್ಸ್ ನೋಂದಣಿ ಹೊಂದವರು?
ಸರ್ ಟೋಟಲ್ ಇದು ರಾಜ್ಯದ ಇರೋದ್ರಿಂದ ಸರ್ ಟೋಟಲ್ ಮುನ್ನೂರು ಇದ್ದಾರೆ ಸರ್.
ಅಲ್ಲಲ್ಲ, ನಮ್ಮ ಭಾಗದಲ್ಲಿ ನೋಂದಣಿ ಹೊಂದವ್ರು ಎಷ್ಟು ಜನ ಇದ್ರಿ ಅಂತ?
ಹಂಪಿ ರಾಜ್ಯದಲ್ಲೇ ಒಂದು ಸಿಂಹಪಾಲು ಸರ್, ಅತಿ ಹೆಚ್ಚು ಮಾರ್ಗದರ್ಶಿಗಳು ಹೊಂದಿರುವಂತ ಸ್ಥಳ ಸರ್. ಬಳ್ಳಾರಿ ವಿಜಯನಗರ ಜಿಲ್ಲೆ ನೂರ ಎಂಬತ್ತೊಂದು ಇದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಜನ ಇದ್ದಾರೆ ಸರ್. ಹತ್ತು ಜಿಲ್ಲೆ ಸರ್.
ಯಾವು?
ಅಂದಾಜು ಎಷ್ಟು ಜನ ಸೇರ್ಬೋದು ಸರ್? ಇನ್ನೂರಿಂದ ಮುನ್ನೂರು ಸರ್. ಮೈಸೂರು,
ಹ್ಮ್
ಮಂಡ್ಯ,
ಹ್ಮ್
ಚಾಮರಾಜನಗರ, ಹಾಸನ, ಚಿತ್ರದುರ್ಗ, ಆಮೇಲೆ ಉಡುಪಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಕೋಲಾರ ಮತ್ತು ವಿಜಯನಗರ ಹಾಗೂ ಕೊಪ್ಪಳ ಜಿಲ್ಲೆ ಸರ್.
ಹ್ಮ್ ಹ್ಮ್.
ಆಮೇಲೆ ಆಮೇಲೆ
ಅಲ್ಲೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಆ ಒಂದು ತಾವು ತಾವು ಜೊತೆಗಿದ್ರಿ.
ಹಾಂ ಓಕೆ.
ಕನಿಷ್ಠ ಒಂದು ಮುನ್ನೂರು ಶಾಲಾ ಮಕ್ಕಳನ್ನು ಕರ್ಕೊಂಡು ಹೋಗಿ ಅಲ್ಲಿ ಒಂದು ಆ ಪ್ರದೇಶದ ಬಗ್ಗೆ ಅಲ್ಲಿನ ಇಲ್ಲಿನ ಒಂದು ಪ್ರೊಫೆಸರ್ನ ಕರ್ಕೊಂಡು ಹೋಗ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ವಿ.
ಹೌದು.
ಅದು ತಾತ್ಕಾಲಿಕ ವಿಶ್ವ ಪಾರಂಪರ್ಯ ಪಟ್ಟಿಯಲ್ಲಿ ಬಂದಿತ್ತು ಅಂತ ನಾವು ಈಗ ಅದನ್ನ ಪರ್ಮನೆಂಟ್ ಆಗಿ ವಿಶ್ವ ಪಾರಂಪರ್ಯ ಪಟ್ಟಿಯಲ್ಲಿ ಈಗ ಪ್ರಮೋಟ್ ನಡೀತಿದೆ ಸರ್.
ಹೌದು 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 ಮಾಡಿ
ಅಲ್ಲಿನ ಡೆವಲಪ್ಮೆಂಟ್ಸ್ ಏನಾಗಬೇಕು, ಜೊತೆಗೆ ಇಲ್ಲಿ ಗೈಡ್ ಪಾತ್ರಗಳು ಬಹಳ, ಯಾಕಂದ್ರೆ ನಾವು ಎಷ್ಟು ಎಷ್ಟು ಜನ ಕರ್ಕೊಂಡು ಹೋಗ್ತೀವಿ, ಅದು ಡೆವಲಪ್ ಮುಂದಿನ ದಿನಮಾನ ಡೆವಲಪ್ ಆಗುತ್ತೆ ನಾನು ಎರಡು
ಓಕೆ.
ಸರ್ ಖಂಡಿತವಾಗಿ
ಮಾತು.
ಅದಕ್ಕೆ ಇದು ಒಂದು ಪಾಯಿಂಟ್ ಹಾಕೊಳ್ಳಿ ಅಂತ.
ಸರ್ ತಮ್ಮ ಸಲಹೆ ಸರ್.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ, ಗೈಡ್ ಮತ್ತು ಆನೆಗುಂದಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಲ್ಲಿಕಾರ್ಜುನ ಸ್ವಾಮಿ, ಗೈಡ್ಗಳಾದ ಮುರಳಿ, ಹನುಮಂತಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.